Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗೇನು ಮತ್ತೆ ಇದಕ್ಕೆ ಬಂದ್ರಿ SP ಆಫೀಸ್ಗೆ?
SP ಮೇಡಮ್ನ ಮೀಟ್ ಆಗ್ಬೇಕಂತ ಬಂದಿದೀವಿ ಸರ್. ನಾವು 20 ದಿವಸದಿಂದ ತಿರುಗ್ತಾ ಇದೀವಿ. ಅವರು SP madam ಭೇಟಿ ಆಗ್ತಾ ಇಲ್ಲ. ಹೌದು, ಅವ್ರು ನಂದು ಒಂದ್ಸಲ ಮಾತಾಡ್ಸಿ ಹೋಗೋಣ ಅಂತ ನಾವು 20 ದಿವಸದಿಂದ ಕಾಯ್ತಾ ಇದೀವಿ. ಬ್ರೂಸ್ಪೇಟಲ್ಲಿ FIR ಮಾಡಿಸಿದೀವಿ. APMC police station ಅಲ್ಲಿ ಕೂಡ ನಾವು ತಿಳಿಸಿ ಬಂದಿದೀವಿ. ನಾವು ಮೇಡಮ್ ಹತ್ರ ಒಂದ್ಸಲ ಮಾತಾಡಿ ತಿಳಿಸಿ ಹೋಗೋಣ ಅಂತ ಬಂದಿದೀವಿ. ಅದು ಆಗ್ತಾನೆ ಇಲ್ಲ. ಇವತ್ತು ಎಷ್ಟೊತ್ತನ ಆಗ್ಲಿ ಇಲ್ಲಿ ಕುತ್ಕೊಂಡು ಮೇಡಮ್ನ ಮೀಟ್ ಆಗಿ ಹೋಗ್ಬೇಕಂತಾನೆ ನಾವ್ ಇಲ್ಲಿ ಕುತ್ಕೊಂಡಿದೀವಿ.
ಎಷ್ಟು ಇದಾಗಿದೆ ಮೇಡಮ್? ದುಡ್ಡು ಎಷ್ಟು ಹೋಗಿದೆ ನಿಮ್ದು?
ನಮ್ದು 5 ಲಕ್ಷ ಚೀಟಿ ಹಾಕಿದೀನಿ ನಾನು. ಕಟ್ಟಿದ್ದು 4 ಲಕ್ಷ ಅಮೌಂಟ್ ಕಟ್ಟಿದ್ದೀನಿ ನಾನು.
ಎಲ್ಲ ಲಾಸ್ಟ್ ಎಲ್ಲ ಸಮಸ್ಯೆ ಇದಾವ, ಮದುವೆ ಇದಾವ, ಹುಡುಗರ್ದು ಬೇರೆ ಬೇರೆ ಪ್ರಾಬ್ಲಮ್ಸ್ ಇದಾವ. ಪಾಪ ಬಹಳ ಬಡವರು. 100 ರೂಪಾಯಿನಿಂದ 200 ರೂಪಾಯಿನಿಂದ 50 ರೂಪಾಯಿ ಎಲ್ಲ 50,000 ಸೀಟಿನಿಂದ ಲಕ್ಷಗಳ ಸೀಟ್ಗಳಿದಾವ ಸರ್. ಇವು ಅವ ಮಾಡಿದ್ದು ಬಹಳ ಅನ್ಯಾಯ ನೋಡಿ ಸರ್, ಬಹಳ ಅನ್ಯಾಯ. ಇವು ಬಡವರಿಗೆ ಯಾರು ಅನ್ಯಾಯದಿಂದ ನ್ಯಾಯ ಮಾಡ್ಬೇಕಂತ ನಾವು ಆ ಮೇಡಮ್ ಕಲ್ಸ್ಬೇಕಂತ ಬಂದೀವಿ ಇವತ್ತು. ದಯವಿಟ್ಟು ನಮ್ಗೆ ಹೆಂಗ್ ಎಷ್ಟರ ನ್ಯಾಯ ಮಾಡ್ಕೊಡಿ.
ಹೇಳ್ರಿ ಹೇಳ್ರಿ, ಏನಾಗಿದೆ? ಮೋಸ ಹೆಂಗಾಗಿದೆ?
5 ಲಕ್ಷ ಚೀಟಿ ಹಾಕಿದ್ರು ಡಿಸೆಂಬರ್ ಅಲ್ಲಿ 5 ಲಕ್ಷ ಚೀಟಿ ಮುಗಿದ ಸರ್.
20 ದಿವಸ ಆಯ್ತು ನೋಡ್ರಿ.
ಡಿಸೆಂಬರ್ ಎಂಡಿಂಗ್ ಕೊಡ್ತೀನಿ ಅಂತ ಹೇಳಿದ್ರು. ಅಷ್ಟೆಲ್ಲ ಅವ್ರು ಇದಾಗ್ಯಾರ.
ತಗೊಳ್ಳಿ, ನನ್ನ ಹತ್ರ ಡೀಟೇಲ್ಸ್ ಇಲ್ಲ. ಯಾವಾಗ ಆಗಿದೆ ಇದು ಕೇಸ್?
ಅಲ್ಲ, 3ನೇ ತಾರೀಕು ಮಿಸ್ಸಿಂಗ್ ಆಗ್ಯಾನ.
3ನೇ ತಾರೀಕ?
30, ಡಿಸೆಂಬರ್ 30.
ಡಿಸೆಂಬರ್ 30ಕ್ಕೆ ಮಿಸ್ ಆಗಿದೆ.
ಮಿಸ್ಸಿಂಗ್ ಆಯ್ತು ಡಿಸೆಂಬರ್.
ನಾನ್ ಬಂದ್ಮೇಲೆ FIR ಆಗಿರೋದಾ? ಅವನು ಓಡಿ ಹೋಗಿದ್ದಾನೆ ಅಂತ ಹೇಳ್ತಾ ಇದ್ರು.
ಅವ್ರು ಹತ್ತತ್ರ ಏನ್ ಮೇಡಮ್, ಸುಮಾರು 50ರಿಂದ 60, 70, 80 ಕೋಟಿ ಅಂತ ಹೇಳ್ತಾರೆ. ಅಂದ್ರೆ 2 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ ಚೀಟಿ ಅವ್ರು ಸುಮಾರು ವರ್ಷದಿಂದ ಮಾಡ್ತಾ ಇದ್ದಾರೆ. ಲಾಸ್ಟ್ ಮಿನಿಟ್ ಅಲ್ಲಿ ಹಾಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಬ್ರೂಸ್ಪೇಟೆಯಲ್ಲಿ.
ಮಿಸ್ಸಿಂಗ್ ಕೇಸ್ ಅಂತ ಕೊಡ್ತಾರ ಅವ್ರ ಮನೆ. ಬೈಕು, ಮೊಬೈಲ್ ಎಲ್ಲ ಅಲ್ಲೇ ಕೆನಲ್ ಹತ್ರ ಬಿಟ್ಟು ಹೋಗ್ಬಿಡ್ತಾನೆ.
ಹ್ಮ್ ಹ್ಮ್
ಮಿಸ್ಸಿಂಗ್ ಕೇಸ್ ಆಗುತ್ತೆ.
ಈ ಹಿಂದೆ ಇಂಥ ಬಳ್ಳಾರಿನಲ್ಲಿ ತುಂಬಾ ನಡೆದಿದ್ದಾವೆ. ಯಾವ ಕೂಡ ಕ್ಯಾಶ್ ರಿಕವರಿಗಳು ಆಗಿಲ್ಲ. ಅವ್ರು ಎಲ್ಲಾ ತರದ್ದು ಆಗಿದೆ. ಬಟ್ ನಮಗೇನೋ ಒಂದು ಜಿಜ್ಞಾಸೆ, ಈ ಸರಿ ಏನಾದ್ರು ಆಗ್ಬೋದೇನೋ.
ನೋಡೋಣ, ವೆರಿಫೈ ಮಾಡೋಣ. ನನಗೆ actually, to be very frank, ನಾನು ಈ ನಿಮ್ಮ ಪ್ರೊಟೆಸ್ಟ್ ಇದ್ರಲ್ಲೇ ಇರೋದ್ರಿಂದ ತುಂಬಾ ನಾನು ಇದನ್ನ ಡೆಪ್ತ್ ಆಗಿ ನೋಡಿಲ್ಲ. ಬಟ್ ಬ್ರೂಸ್ಪೇಟೆ ಸ್ಟೇಷನ್ ಚೀಟಿಂಗ್ ಕೇಸ್ ಅಲ್ವಾ, ನಾನು ಅಟೆಂಡ್ ಮಾಡ್ಕೊಳ್ತೇನೆ ನನ್ನ ಹತ್ರ. ಬಟ್ ನಿಮಗೆ ಕೊಡೋದಕ್ಕೆ ಮಾಹಿತಿ ಏನೂ ಇಲ್ಲ ಇದ್ರಲ್ಲಿ.
ನನ್ನ ಹೆಸರು ಸುಜಾತ ಅಂತ. ವೆಂಕಟೇಶ್ ಅವ್ರ ಹತ್ರ 5 ಲಕ್ಷದ ಚೀಟಿ ಹಾಕಿನಿ. ತಿಂಗಳಿಗೆ 31,250 ರೂಪಾಯಿ ಕಟ್ತಾ ಇದ್ದೀನಿ ನಾನು. ಹೌದಾ? 16 ಚೀಟಿ ಇರುತ್ತೆ. ಅದರಲ್ಲಿ 13 ಚೀಟಿ ಹಣ ನಾನು ಕಟ್ಟಿದ್ದೀನಿ. ಇನ್ನ 3 ಚೀಟಿ ಹಣ ಕೊಟ್ಬಿಟ್ರೆ ನನಗೆ 5,75,000 ರೂಪಾಯಿ ಬರಬೇಕು. ಒಟ್ಟು ಟೋಟಲ್ ಅಮೌಂಟ್ ನಾನು 4 ಲಕ್ಷ ರೂಪಾಯಿ ಕಟ್ಟಿದ್ದೀನಿ ನಾನು. 30, ಹಾ, ಹೇಳು.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ?
ಇಲ್ಲ, ನಾನು ಇದೇ ಸಲ ಮೊದಲನೇ ಸಲ ಹಾಕಿದ್ದು. ಇಷ್ಟು ವರ್ಷದಿಂದ ಎಲ್ಲರೂ ಹಾಕಿದ್ದಾರೆ, ನಾನ್ ಮಾತ್ರ ಇದೇ ಸಲ ಹಾಕಿದ್ದು ಫಸ್ಟ್ ಸಲ. ಹೋದ್ ಡಿಸೆಂಬರ್ 20ನೇ ತಾರೀಕು ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಎಷ್ಟು ವರ್ಷ ಆಯ್ತಾ, ಎಷ್ಟು ತಿಂಗಳಾಯ್ತು ಎಸ್ಕೇಪ್?
ಡಿಸೆಂಬರ್ 30ನೇ ತಾರೀಕು ನೈಟ್ ಎಸ್ಕೇಪ್ ಆಗಿದ್ದಾನೆ. ನಮಗೆ ಆತ ಎಸ್ಕೇಪ್ ಆಗಿದ್ದು ಅಸಲ್ ಗೊತ್ತೇ ಇಲ್ಲ ನಮ್ಗೆ. ಅವ್ರ ಮಿಸ್ಸೆಸ್ APMC police station ಅಲ್ಲಿ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಹಾಗಾಗಿ ನಮ್ಗೆಲ್ಲರಿಗೆ ಪಬ್ಲಿಕ್ ಇದಾಗಿ ನಮ್ಗೆ ಗೊತ್ತಾಗಿದೆ. ಗೊತ್ತಾದ್ಮೇಲೆ ನಾವು ಎಲ್ಲ ತಿಳ್ಕೊಂಡಿವಿ. ಅವ್ರ ಹತ್ರ ಕೂಡ ಸ್ವಲ್ಪ ಜನ ಹೋಗಿ ಮಾತಾಡಿದ್ದಾರೆ. ಅವ್ರ ಮಿಸ್ಸಸ್ ಹತ್ರ, ಮಗಳ ಹತ್ರ, ಅಳಿ ಹತ್ರ ಮಾತಾಡಿದ್ದಾರೆ. ಇಲ್ಲ, ನಾವು ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿದೀವಿ, ನೋಡೋಣ ಸಿಕ್ಲಿ ಅಂತ. ಆಮೇಲೆ ನಾನು ಮಿಸ್ಸಿಂಗ್ ಅಂತ ನನ್ಗೆ ಗೊತ್ತಾದ್ಮೇಲೆ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ಮೇಲೆ, ನನಗೆ ಗೊತ್ತಾದ್ಮೇಲೆ 30ನೇ ತಾರೀಕು ರಾತ್ರಿ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡಿದೀನಿ. ಸ್ವಿಚ್ ಆಫ್ ಅಂತ ಬಂದಿದೆ, ಆಯ್ತಾ? ಹೆಂಡತಿಗೆ ಫೋನ್ ಮಾಡೀನಿ, ಅವ್ರ ಹೆಂಡತಿ ಸರೋಜ್ ಅಂತ ಫೋನ್ ಮಾಡಿದೀನಿ. ಏನಂದ್ರು, ಅಕ್ಕ ನಾನು ನಿಂಗೆ ಚೀಟಿ ಹಾಕಿದ್ದಲ್ಲಕ್ಕ, ನನ್ ಮಗಳು ಮದ್ವೆ ಅಂತ ಇಟ್ಕೊಂಡಿದೀನಿ, ಹೆಂಗಕ್ಕ ಅಂದ್ರೆ, ಅವ್ರು ಏನಂದ್ರು, ಗೊತ್ತಿಲ್ಲಮ್ಮ ನಮ್ಗೆ, ನೀವೇ ನಮ್ಗೆ ಕೇಳಿ ಚೀಟಿ ಹಾಕಿದ್ರಾ ಅಂತ ಹೇಳಿದ್ರು ಸರೋಜ್ ಅವರು. ಆಮೇಲೆ ದೊಡ್ಡ ಮಗಳು ರೇಖಾ ಅಂತ ಅವ್ರು ಫೋನ್ ಇಸ್ಕೊಂಡ್ರು ತಾಯಿ ಹತ್ರ. ಇಸ್ಕೊಂಡು ನನ್ನ ಹತ್ರ ಮಾತಾಡಿದ್ಲು. ನಾನಮ್ಮ ಸುನೀಲ್ ಅವ್ರ ಅಮ್ಮ ಅಂತಂದ್ರೆ, ಗೊತ್ತಾ ಆಂಟಿ ಹೇಳು ಅಂತಂದ್ರು. 5 ಲಕ್ಷ ಚೀಟಿ ಹಾಕಿನಮ್ಮ ನನ್ ಮಗಳಿಗಂತ, ನಾನು ದುಡ್ಡು ಬ್ಯಾಂಕಲ್ಲಿ ಇಟ್ಕೊಂಡಿದ್ದೆ, ಏನೋ ಒಂದ್ 70,000 75,000 ಲಾಭ ಬರುತ್ತಂತೇಳಿ ಬ್ಯಾಂಕಲ್ಲಿ ಇರೋ ಅಮೌಂಟ್ ನಾನು ತಂದಿ ಕಟ್ಟಿದೀನಿ ಅಪ್ಪಗೆ ಅಂದ್ರೆ, ನೀವು ನಮ್ಮನ್ನ ಕೇಳಿ ಚೀಟಿ ಹಾಕಿದ್ರಾ ಅಂತ ಹೇಳಿದ್ಲು. ಆಮೇಲೆ ಇಲ್ಲಮ್ಮ ನನ್ಗೆ ಅಮೌಂಟ್ ಅರ್ಜೆಂಟ್ ಇದೆ, ಹಿಂಗಾಯ್ತು, ಮತ್ತ ಅಣ್ಣ ಯಾವಾಗ ಏನಾನ ಸಿಕ್ತಾ, ಅಣ್ಣನ ಬಗ್ಗೆ ಏನಾನ ಗೊತ್ತಾಯ್ತಾ ಅಂತ ಹೇಳಿದ್ರೆ, ಮಗಳು ಏನಂತಂದ್ಲು ಗೊತ್ತಾ ರೇಖಾ, ಬಾಡಿ ಸಿಗ್ಲಿ ಮಾತಾಡೋಣ ಅಂತಂದ್ಲು.
ಅವರೇ ಊಹಿಸ್ಕೊಂಡ್ರೆ ಬಾಡಿ.
ಬಾಡಿ ಅಂತ ನೀನ್ ಹೆಂಗ ಊಹಿಸ್ಕೊಂಡೆ ಅಂತ ನಾನ್ ಕೇಳ್ದೆ. ಇಲ್ಲ ಆಂಟಿ, ನಾವು ಕಾಲುವೆ ಹತ್ರ ಸ್ಕೂಟಿ ಆಮೇಲೆ ಮೊಬೈಲ್ ಎಲ್ಲ ಬಿಟ್ಟೋಗಿದ್ದಾರೆ ಆತ, ಹಂಗಂತೇಳಿ ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದೀವಿ, ಬಾಡಿ ಸಿಗ್ಲಿ ಮಾತಾಡೋಣ ಅಂತ ಅಂದ್ಲು. ನಾನ್ ಇದ್ಕೊಂಡು ಬಾಡಿ ಸಿಗ್ಲಿ ಅಂತ ಹೇಳ್ಬೇಡಮ್ಮ, ಅಣ್ಣ ವಾಪಸ್ ಬರ್ಲಿ ಅಂತ ಹೇಳೋಣ, ಬೇಕಾದ್ರೆ ನೀವು ಆಕಿ ಕಾಲ್ ರಿಕಾರ್ಡ್ ತೆಗ್ಸ್ ಕೂಡ ನೀವು ತಿಳ್ಕೊಬೋದು. ನನ್ನ ಹತ್ರ ಕಾಲ್ ರಿಕಾರ್ಡ್ ಇಲ್ಲ, ಇದ್ದಿದ್ರೆ ನಾನು ತೋರಿಸಿದ್ದೆ, ಇಲ್ಲ ನೀವು ಕಾಲ್ ರಿಕಾರ್ಡ್ ತೆಗ್ಸ್ಬೋದು, ಹೌದಾ? ಅದ್ರಲ್ಲಿ ಆಕೆ ಹಂಗೆ ಹೇಳಿದ್ದು ರೇಖಾ.
ಬಾಡಿ ಅಂತ ಹೆಂಗ್ ಮಾತಾಡ್ತಾರೆ ಅದು?
ಬಾಡಿ ಸಿಗ್ಲಿ ಮಾತಾಡೋಣ ಅಂದ್ರೆ ಏನ್ ಆಲೋಚನೆದಿಂದ ಹೇಳಿದ್ರ ನನಗ್ ಗೊತ್ತಿಲ್ಲ. ನಾನು ಅಣ್ಣ ವಾಪಸ್ ಬರ್ಲಿ ಅಂತ ಬೇಡ್ಕೊಮ್ಮ ಅಂತ ಅಂದೆ ನಾನು.
ನೀವೇನ್ ಕೆಲಸ ಮಾಡ್ತೀರಿ?
ನಾನ್ ಟೈಲರಿಂಗ್. ನಮ್ಮ ಯಜಮಾನ್ರು ಕಾರ್ ಡ್ರೈವರ್ ಇತ್ತು. ಮೊನ್ನೆ ಮೊನ್ನೆನೆ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಬಂದಿದೆ, ಅವ್ರಿಗೂ ಆರಾಮಿಲ್ಲ. ಇವಾಗ ನಾನು ಅಮೌಂಟ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ದು ಅಮೌಂಟ್ ಹೋಯ್ತು. ನನಗೆ ಅಂತಲ್ಲ, ಎಲ್ಲ ಜನಕ್ಕೆ ಬಹಳ ಪ್ರಾಬ್ಲಮ್ ಇದೆ. ಏನಿಲ್ಲದ್ರು 1,000 ಜನ ಮ್ಯಾಲೆ ಹಾಕಿದ್ದಾರೆ. ನಾವು ಮುಂದಕ್ಕೆ ಬಂದಿದ್ದು ಬರೀ 150 170 ಜನ ಮಾತ್ರ ಮುಂದಕ್ಕೆ ಬಂದಿದೀವಿ. ಯಾಕಂದ್ರೆ ಎಲ್ಲರೂ ಕೂಲಿ ಮಾಡ್ಕೊಂಡ್ ತಿನ್ನೋರು. ಇವತ್ತು ಹೋದ್ರೆ ಒಂದ್ ದಿವಸ ಕೂಲಿ ಹೋಯ್ತನ್ನ ಬಾಧೆ ಪಡ್ತಾರೆ ಅವ್ರು. ಹಾಗಂತೇಳಿ ನಾವೆಲ್ಲ ಮಾತಾಡ್ಕೊಂಡು, ನೀವು ಬರ್ಲಿದ್ರು ಪರವಾಗಿಲ್ಲ, ನಾವು ಒಂದ್ ಸ್ವಲ್ಪ ಜನ ಮುಂದಕ್ಕೆ ಹೋಗಿ ನಾವೆಲ್ಲ SP madam ಹತ್ರ ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ FIR ಕೊಟ್ಟಿದೀವಿ. FIR ಆಗಿದೆ. SP madam ಹತ್ರ ಮಾತಾಡೋಣ ಅಂತ ನಾವು 15 ದಿವಸ 20 ದಿವಸದಿಂದ ತಿರುಗ್ತಾ ಇದೀವಿ. SP ಮೇಡಮ್ನ ಭೇಟಿ ಆಗಿಲ್ಲ ಇನ್ನು. ಅವ್ರನ್ನ ಇವತ್ತು ಎಷ್ಟೊತ್ತಾನ ಆಗ್ಲಿ ಭೇಟಿ ಮಾಡಿ ಹೋಗ್ಲೇಬೇಕಂತ ನಾವು ತೀರ್ಮಾನಿಸ್ಕೊಂಡ್ವಿ.
ನನ್ನ ಹೆಸರು ಜಿಲಾನ್ ಅಂತ. ನಾವೆಲ್ಲರೂ ಚೀಟಿ ಹಾಕಿದ್ವಿ ವೆಂಕಟೇಶ್ ಹತ್ರ.
ಎಲ್ಲರೂ ಎಲ್ಲ ಲಾಸ್ಟ್ ಚೀಟಿಗಳು ಹತ್ರ ಮೇಲೆ ಎಲ್ಲ ಚೀಟಿಗಳು ಎಲ್ಲ ದುಡ್ಡು ಕೊಡೋ ಸಮಯದಲ್ಲಿ ಪರಾರಿ ಆಗ್ಬಿಟ್ಟಿದ್ದಾನೆ, ಮೋಸ ಮಾಡಿಬಿಟ್ಟಿದ್ದಾನೆ. ಆತ ಒಂದು 15-20 ವರ್ಷದಿಂದ ಚೀಟಿ ಹಾಕಿದ್ದಾನ. ನಾವು ಕೂಡ ಅವಾಗಿಂದ ಹಾಕ್ತಾ ಇದ್ದೀವಿ. ನಾನು 8 ವರ್ಷ ಆಯ್ತು ಹಾಕಕ್ಕ. ಇವಾಗ ಕೊಡೋ ಸಮಯದಲ್ಲಿ ಹೋಗ್ಬಿಟ್ಟಿದ್ದಾನೆ. ಅವ್ರ ಫ್ಯಾಮಿಲಿಯವರು ಮಿಸ್ಸಿಂಗ್ ಕಂಪ್ಲೇಂಟ್ ಬರ್ಸಿದ್ರು. ಬರ್ಸಿದ ಮೇಲೆ ಅವ್ರು ಕೂಡ ಇಲ್ಲ. ಆತನ ಪಾರ್ಟ್ನರ್ ಸಲೀಂ ಇದ್ದ 3 ವರ್ಷದಿಂದ ಮತ್ತೆ ಪಾರ್ಟ್ನರ್ ಇಲ್ಲ ಅಂತ ಆತ ಹೇಳ್ತಾನೆ. ಅದು ಏನ್ ನಿಜಾನೋ ಗೊತ್ತಿಲ್ಲ. ನಮಗೆ ನ್ಯಾಯ ಬೇಕು, ನಮ್ಮ ದುಡ್ಡು ನಮಗೆ ಬೇಕು. ನಾವೇನಿದ್ದೀವಿ ಬಡವರು. ನಾನು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀನಿ, ಈತ ಕೂಲಿ ಕೆಲಸ ಮಾಡ್ತಾನ, ಎಲ್ಲರೂ ಕಸ ಮೆಕ್ಯಾನಿಕ್ ಕೆಲಸ ಎಲ್ಲ ಬೇರೆ ಬೇರೆ.
ಟೋಟಲ್ ಎಷ್ಟು ಇದಿತ್ತು?
ಎಲ್ಲ 100 ಕೋಟಿ ಮೇಲೆ ಇದೆ ಇದೆ ಅಂತ ಹೇಳ್ತಿದ್ದಾರೆ.
ನೀವೇ ಎಷ್ಟು ಹಾಕಿದ್ರಿ?
ನಾನು 5 ಲಕ್ಷದ ಚೀಟಿ ತಿಂಗಳ ತಿಂಗಳ 31,250 ರೂಪಾಯಿ ಕಟ್ತಿದ್ದೆ. ಬರೋ ಕೂಲಿ ಎಲ್ಲ ಆ ಕಡೆನೆ ಕಟ್ತಿದ್ದೆ. ಹಿಂಗಾಗ್ಬಿಟ್ಟಿದೆ.
15 ವರ್ಷದಿಂದ ಅವಾಗ ಅವಾಗ ಚೀಟಿ ಹತ್ಕೊಂಡಿಲ್ಲ?
8 ವರ್ಷದಿಂದ ಹಾಕಿದೀನಿ ಸರ್ ನಾನು ಚೀಟಿ. 8 ವರ್ಷದಿಂದ ಎತ್ಕೊಂಡಿದ್ದೀನಿ. ಎಲ್ಲ ಇದೆ ಅಲ್ಲಿ, ಕರೆಕ್ಟ್ ಇದೆ, ಕರೆಕ್ಟ್ ಇತ್ತು ವ್ಯವಹಾರ ಕೂಡ ಕರೆಕ್ಟ್ ಕೊಡ್ತಿದ್ದ. ಈ ಚೀಟಿ ಸಮಯದಲ್ಲಿ ಹಿಂಗ್ ಮಾಡ್ಬಿಟ್ಟಿದ್ದಾನೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.